ಅದು ನಿಜವಾಗ್ಲೂ ಇವರ ಒಂದು ಯಶಸ್ಸು, ಒಂದು ವಿಶಿಷ್ಟತೆ ಅಂತ ಹೇಳ್ಬೇಕು. ಹಾಗೆ ಹೇಳ್ತೆ ಸ್ನೇಹಿತರೆ, ಇವತ್ತು ಎರಡು ಮಾತು ಹೇಳ್ತೀನಿ, ಹೆಚ್ಚಿಗೆ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ಆಗಲೇ ಶನಿವಾರ ಇವತ್ತು ಭಾಳ ಜನ ಕಾಯ್ತಾ ಇದ್ದಾರೆ. ಯಾವತ್ತು ಒಂದು ಹೇಳ್ತೀನಿ, ಯಾವತ್ತು ಬಿಲ್ ಗೇಟ್ಸ್ ಒಂದ್ಸಲ ಕೇಳಿದ್ರಂತೆ, what give, ಅವ್ರು ಹೇಳಿದ್ರಂತೆ, if you want to listen, I mean if you want a momentary happiness, listen to music ಅಂತ. If you want one day happiness, go for a trip ಅಂತ. If you want one week happiness, if you want few years of happiness, earn lot of money ಅಂತ. ಆಮೇಲೆ if you want lifelong happiness, you should like the work, you should enjoy the work. Don't do for money, don't do for anything. ಅವ್ರಿಗೆ ಬಿಡಬೇಕು, ಅವ್ರು ಏನು ಬೆಳೀತಾರೆ, ಏನು ಇಷ್ಟಪಡ್ತಾರೆ ಆ ಫೀಲ್ಡಲ್ಲಿ ಬೆಳೆಸ್ಬೇಕೆ ಹೊರತು ನಾನು ಪ್ರೈವೇಟ್ ಸೀಟ್ ಕೊಡಿಸ್ತೀನಿ, ಮೆಡಿಕಲ್ ಸೇರ್ಕೊಳ್ಳಿ, ಇಂಜಿನಿಯರಿಂಗ್ ಸೇರ್ಕೊಳ್ಳಿ, ಅದಿಲ್ಲ. ಇವತ್ತು ಆ ಕಾಲ ಹೋಗಿದೆ. ಇವತ್ತು ನಮ್ಮ ಮಕ್ಕಳು ಇಬ್ಬರು ಮಕ್ಕಳು, ನಾನು ನನ್ನ ವೈಫ್ ಇಬ್ಬರು ಡಾಕ್ಟರ್ಗಳು, ನಮ್ಮ ಮಕ್ಕಳು ಇಬ್ಬರು ಡಾಕ್ಟರ್ಗಳಲ್ಲ, ಒಬ್ಬರು ಆರ್ಕಿಟೆಕ್ಟು, ಇನ್ನೊಬ್ಬರು ಲಾಯರ್. ಸೊ ಹಾಗೆ ಒಂದು ಇಂಟ್ರೆಸ್ಟ್ ತೋರಿಸ್ಬೇಕಾಗಿರೋದು. ಹಾಗೆ ಹೆಚ್ಚು ಗಮನ, ಮೋಸ್ಟ್ ಇಂಪಾರ್ಟೆಂಟ್ ನಮ್ಮ ಹೆಲ್ತ್ ಡಿಸೈಡ್ ಮಾಡೋದೇನಂದ್ರೆ ನಮ್ಮ ಗಟ್, ನಾವೇನು ತಿಂತೀವಿ. ಇತ್ತೀಚೆಗೆ ಸುಮಾರು ಜನ ಇನ್ನೂ ನಮ್ಮ ಕಿದ್ವಾಯಿ director, I am basically surgeon, my passion is for surgery. ನಾನು ಒಂದೇ ಒಂದು ಸೀಟ್ ಅಪ್ಲೈ ಮಾಡಿದೆ, MS ಮಾತ್ರ ಅಪ್ಲೈ ಮಾಡಿದ್ದೆ. MD ಆಗಿದ್ರೆ ಇನ್ನೂ ಒಂದು ವರ್ಷ ಮೊದಲೇ ಸಿಕ್ಕಿರೋದು ನನಗೆ, but I wanted only MS. So
ಗುರುತಿಸಿಲ್ಲ ನಿಜವಾಗ್ಲು ಅಂಥವ್ರನ್ನ ಗುರುತಿಸಿ, ಯಾಕಂದ್ರೆ they are both deserve and ಡಿಸರ್ವಂತರು. ಅವ್ರನ್ನ ಗುರುತಿಸ್ತಕ್ಕಂಥ ಕೆಲಸ ಈ ಹಂಸಜ್ಯೋತಿ ಭಾಗಿಯಾಗಿದ್ದೇವೆ. ಅದಕ್ಕೆ ನಾವು ಸಾಕ್ಷಿಯಾಗಿದ್ದೇವೆ. ಅವ್ರು ಯಾಕೋ 10 ಸಂಖ್ಯೆ ಇಷ್ಟ ಅಂತದ್ದು. ವೇದಿಕೆ ಮೇಲೆ ನಾವು ಆಹ್ವಾನಿಸಿರೋದು 10 ಜನ, ಸನ್ಮಾನಿತರು 10 ಜನ. ಉಡುಪಿ ಕೃಷ್ಣ ಸರ್ ಒಂದು ಮಾತು ಹೇಳಿದ್ರು.
ಗೌರವಾನ್ವಿತರು, ಕರ್ನಾಟಕದ ಹೆಸರಾಂತ ಜನಪದ ಮತ್ತು ರಂಗಭೂಮಿಯ ಗುರುತು ಮಾಡುವಂಥವರು, ನಾಡಿನಾದ್ಯಂತ ರಂಗ ತಂಡಗಳನ್ನ ಪ್ರೋತ್ಸಾಹಿಸಿ ಅವ್ರನ್ನ ವಿದೇಶ ಎಲ್ಲೋ ಜೀವನ ಪರ್ಯಂತ ಒಂದು ಸ್ಟೇಜ್ ಹತ್ತಕ್ಕೂ ಸಾಧ್ಯ ಇಲ್ಲ ಅಂದವ್ರಿಗೆಲ್ಲನೂ ಅವರು ಲಕ್ಷಾಂತರ ಜನರಿಗೆ ಆ ವೇದಿಕೆಗಳನ್ನ ಕಲ್ಪಿಸ್ಕೊಟ್ಟಂತ ಸಭೆಯ ಅಧ್ಯಕ್ಷರು, ನನ್ನ ಗೌರವಾನ್ವಿತ ಗುರುಗಳು ಆಗಿರುವಂಥ ಮತ್ತೋರ್ವ ಹಿರಿಯರು, ಮಾರ್ಗದರ್ಶಕರು, ಶಿಕ್ಷಣ ಸಂಸ್ಥೆಗಳು ಮತ್ತು ಸಮಾಜ ಸೇವೆಯ ಮುಖಾಂತರದಲ್ಲಿ ತುಂಬಾ ದೊಡ್ಡ ಹೆಸರನ್ನ ಮಾಡಿರ್ತಕ್ಕಂಥವ್ರು. ಅದರಲ್ಲೂ ವಿಶೇಷವಾಗಿ ಶೇಷಾದ್ರಿಪುರಂ ಶಿಕ್ಷಣ ದತ್ತಿಯ ನೇತೃತ್ವದವರು, ನನ್ನ ಕಾಲೇಜಿನ ಹಿರಿಯ ವಿದ್ಯಾರ್ಥಿಗಳು, ಅವರಿಗೆ ಪ್ರೀತಿಪೂರ್ವಕವಾಗಿ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಹಾಗಾಗಿ
ನಿಜವಾಗ್ಲೂ ಹೇಳಬೇಕು ಅಂತಂದ್ರೆ ನಮ್ಮ ದೇಶದ ಸಂಸ್ಕೃತಿ ಎಷ್ಟು ಶ್ರೀಮಂತಿಕೆಯನ್ನು ಹೊಂದಿದೆ, ಆ ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನ ಎಲ್ಲರ ಮೂಲೆ ಮೂಲೆಗೆ ಕಾರ್ಯವನ್ನ ನಿಜವಾಗ್ಲೂ ಈ ಸಂಸ್ಥೆ ಹಂಸಜ್ಯೋತಿ ಟ್ರಸ್ಟ್ ಇವತ್ತು ಎಲ್ಲರೂ ಹೇಳ್ತಾ ಇದ್ದಾರೆ, ಇವತ್ತಿಗೆ 50 ವರ್ಷವನ್ನ ಪೂರೈಸಿದೆ, ಇನ್ನು ಪ್ರಯಾಣ ಎಂದು ದೇವರಲ್ಲಿ ಇರ್ತಕ್ಕಂಥ ಶ್ರೀನಿವಾಸ್ ಜಿ ಕಪ್ಪಣ್ಣ ಸರ್ ಇವರು ಒಂದು ವಿದ್ವಾಂಸರು. ಈ ಒಂದು ವೇದಿಕೆಯ ಮೇಲೆ ಅವರು ಒಂದು 50 ವರ್ಷದ ಸಂಸ್ಥೆಗೆ ಸಾರಥಿಯಾಗಿ ಅದರ ಆಗು ಹೋಗುಗಳು ಬೆಳವಣಿಗೆ ಚೆನ್ನಾಗಿ ಒಂದು ಸಂಸ್ಥೆ 50 ವರ್ಷ ನಡ್ಕೊಂಡು ಬರ್ಬೇಕು ಅಂತಂದ್ರೆ, ಯಾಕಂದ್ರೆ ಅದು ಸರಳ ಅಥವಾ ಏನೋ ಅನ್ಸ್ಬೋದು, ಆದ್ರೆ ಒಂದು
ಕೆ.ವಿ. ಕೃಷ್ಣಮೂರ್ತಿ ಅಂತ. ನಾನು ಡೆಪ್ಟಿ ಡೈರೆಕ್ಟರ್ ಜನರಲ್ ಆಗಿ ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದಲ್ಲಿ ರಿಟೈರ್ಡ್ ಆಗಿ ಈ ನನ್ನ ಸೇವೆ ಮಾಡಿದ್ದಕ್ಕೆ ಈ ಮುರಳಿಯವರು ಹಂಸಜ್ಯೋತಿ ಟ್ರಸ್ಟ್ನಿಂದ ಅದು ಹೇಗೆ ಗುರುತಿಸಿದ್ರೋ ಗೊತ್ತಿಲ್ಲ. ಇಂಥಂಥ ಸ್ಥಳಗಳಲ್ಲಿ ಕೆಲಸ ಮಾಡಿ ಬಂದ್ರೂ ಯಾರೂ ನಮಗೆ ಗುರುತಿಸೋರು. ಯಾಕಂದರೆ ಸೈಂಟಿಸ್ಟ್ಗಳು they are hero behind the screen. But ಇವರು ಮುರಳಿಯವರು ಅದೆಲ್ಲಿ ಯಾವ ಕಡೆಯಿಂದ ಇಂತಿಂಥ ಜನಗಳು ಇವತ್ತು ಕಾರ್ಯಕ್ರಮ ನೋಡಿದ್ರೆ ನಮಗೆ ಅರ್ಥ. ಯಾಕಂದ್ರೆ ಕೊಟೇಶನ್ ಏನು ಅಂದರೆ ಅವ್ರು ಹೇಳ್ತಾರೆ.
ನಾನು ವಿದ್ವಾನ್ ಆರ್.ಕೆ. ಪ್ರಸನ್ನಕುಮಾರ್ ಅಂತ ಬೆಂಗಳೂರಿನಲ್ಲಿರೋರು. ಇವತ್ತು ಹಂಸಜ್ಯೋತಿ ಕಲಾ ಸಂಘದವರು ನಮ್ಮಂಥವ್ರನ್ನೆಲ್ಲ ಕರೆದು ಬಹಳ ಪ್ರೀತಿ ವಿಶ್ವಾಸದಿಂದ ನಮಗೆಲ್ಲ ಗೌರವ ಮಾಡಿದ್ದಾರೆ. ಆದ್ದರಿಂದ ಹಂಸ ಕಲಾ ಜ್ಯೋತಿ ಅವರಿಗೆ, ಸ್ಪೆಷಲ್ ಆಗಿ ಮುರಳಿ ಸರ್ ಅವ್ರಿಗೆ ನಮ್ಮ ಅನಂತ ಅನಂತ ಧನ್ಯವಾದಗಳು. ನೀವೆಲ್ಲ ಬಂದು ನಮ್ಗೆ ಕೇಳ್ತಾ ಇದ್ದಾರೆ, ನಿಮ್ಗೆಲ್ರಿಗೂ ಒಂದು ವಂದನೆಗಳು.
Okay. I would like to thank Hamsajyoti for giving us this honor to give us the award for developing the game called pickleball in the grassroots from 2008. And we are truly honored to get this award from Hamsajyoti. Thank you.
Sir, are you happy?
Definitely we are happy. Really happy. And I feel definitely this initiative will have a larger impact in Karnataka.
Murali sir.
So we are there in India from 2008. In Karnataka, we are there from 2012. 2016, they registered the organization. In Bengaluru, it's growing like anything. So I think in Bengaluru, there are more than 100 courts.
ಇವತ್ತು ಆಲ್ ಇಂಡಿಯಾ ಪಿಕಲ್ ಬಾಲ್ ಅಸೋಸಿಯೇಷನ್ಗೆ ಏನು ಇವತ್ತು ಸನ್ಮಾನ ಸಿಕ್ಕಿದೆ ಹಂಸ ಜ್ಯೋತಿ ಅವರಿಂದ, ಅದಕ್ಕೆ ಮೊದಲನೇದಾಗಿ ನಾವು ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೂ ಕರ್ನಾಟಕ ಪಿಕಲ್ ಬಾಲ್ ಅಸೋಸಿಯೇಷನ್ ಹಾಗೂ ಆಲ್ ಇಂಡಿಯಾ ಪಿಕಲ್ ಬಾಲ್ association ಏನು 18 ವರ್ಷದಿಂದ ಈ ಆಟ ಬೆಳವಣಿಗೆಗಾಗಿ ಶ್ರಮಿಸ್ತಿದೆ, ಅದನ್ನು ಗುರುತಿಸಿದ ಇಂಥ ಒಂದು ಸಂಸ್ಥೆಗೆ ಇನ್ನಷ್ಟು 50 ತುಂಬಿದೆ, ಇನ್ನಷ್ಟು ಹೆಚ್ಚು ಸಮಯ ಇನ್ನಷ್ಟು ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ.
Thank you.
ಆಗಿ
ಎಲ್ಲ ರೀತಿ ಯುವಕರಿಗೆ ಏನೇನು ಬೇಕಾದ ಸವಲತ್ತುಗಳನ್ನು, ಏನೇನು ಬೇಕಾದರೂ ಸರ್ಕಾರದ ಮುಖಾಂತರ ನಾವು ಏನೇನು ಅವ್ರಿಗೆ ಸವಲತ್ತುಗಳು ತಲುಪಬೇಕು, ಆ ತಲುಪಿಸುವಂಥ ಕೆಲಸಗಳು ಮಾಡಿದ್ದೀವಿ. ಮತ್ತು ಈ ಸವಲತ್ತುಗಳೆಲ್ಲ ಮಾಡ್ತಿರೋದಕ್ಕೆ ಮತ್ತು ಯುವಜನ ಸೇವೆ ಮಾಡ್ತಿರೋದಕ್ಕೆ ನನಗೆ ಹಂಸ ಸಮ್ಮಾನ್ ಅಂತ ಪ್ರಶಸ್ತಿ ಇವತ್ತು ಹಂಸಜ್ಯೋತಿಯಿಂದ ನೀಡ್ತಿದ್ದಾರೆ. 50 ವರ್ಷ, ಇವತ್ತಿಗೆ 50 ವರ್ಷ ಆಯಿತು ಹಂಸಜ್ಯೋತಿ ಪ್ರಾರಂಭಗೊಂಡು, ಹಂಸಜ್ಯೋತಿ ಟ್ರಸ್ಟ್ ಪ್ರಾರಂಭಗೊಂಡು 50 ವರ್ಷ ಆಗಿದೆ. 50 ವರ್ಷನೇ ಪ್ರಶಸ್ತಿ ಪ್ರದಾನ ಸಮಾರಂಭ ಇವತ್ತು ಕೊಂಡಜ್ಜಿ ಸಭಾಂಗಣದಲ್ಲಿ ನಡೆದಿದೆ. ಅದರಲ್ಲೂ ನನಗೆ ತುಂಬ ಸಂತೋಷ ಏನಾಗ್ತಿದೆ ಅಂದರೆ 50ನೇ ವರ್ಷದ ಪ್ರಶಸ್ತಿಯನ್ನು ನಾನು ಪಡ್ಕೊಳ್ತಿದ್ದೀನಿ. ಅದೇ ರೀತಿ ಹಂಸಜ್ಯೋತಿಯನ್ನು 50 ವರ್ಷ ಮುನ್ನಡೆಸಿದ ಮುರಳೀಧರ್ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಓಕೆ, ತಮ್ಮ ಹೆಸರು ಹೇಳಿ ಸರ್.
ಸರ್, ನಿಮ್ಮ ಹೆಸರು? ನನ್ನ ಹೆಸರು ಫಣೀಂದ್ರ ಪ್ರಸಾದ್ ಅಂತ, ಕರ್ನಾಟಕ ಯುವ ಸಂಘ ಸಂಸ್ಥೆಗಳ ಒಕ್ಕೂಟದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.